ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಿಮ್ಗೆ ಮನೆಯೊಳಗನ ಪಾನಿಪುರಿಗೆ ಪುರಿ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ನೀವು ಇಲ್ಲಿವರೆಗೂ ಪುರಿ ಮಾಡಿರ್ಬೋದು, ಆದರೆ ಇವತ್ತು ನಾನು ಹೇಳೋ ಮೆಥಡ್ ಒಳಗೊಮ್ಮೆ ಟ್ರೈ ಮಾಡಿ ನೋಡಿರಿ. ಅಗದಿ ಕ್ರಿಸ್ಪಿ ಇರುವಂಥವು ಮತ್ತು ಬಾಯಿಯೊಳಗಿಟ್ರೆ ಕರಗುವಂಥ ಪುರಿ ರೆಡಿ ಆಗ್ತವೆ. ಕೆಲವೊಮ್ಮೆ panipuri ಮಾಡುವಾಗ ಮಿಸ್ಟೇಕ್ಸ್ ಆಗ್ತಾವೆ ರೀ, ಹಿಟ್ಟು ನಾದುವಾಗಲಿ ಅಥವಾ ಫ್ರೈ ಮಾಡುವಾಗಲಿ ಪುರಿ ಕರೆಕ್ಟಾಗಿ ಉಬ್ಬುದಿಲ್ಲ, ಆಮೇಲೆ ಗಟ್ಟಿ ಪುರಿ ಆಗ್ತಾವಂತ ನಿಮ್ದು ಕಂಪ್ಲೇಂಟ್ಸ್ ಇದ್ರೆ ಎಲ್ಲ ಡೌಟ್ಸ್ನ ಇವತ್ತು ನಾನು ಕ್ಲಿಯರ್ ಮಾಡ್ತೀನಿ. ಸೊ ನಾನು ಮಾಡಿದಂಥ ಪುರಿ ಎಷ್ಟೊಂದು ಕ್ರಿಸ್ಪಿ ಆಗೈತೆ ನೋಡಿರಿ. ಸೊ ಬರ್ರಿ ಇನ್ನು ರೆಸಿಪಿ ಸ್ಟಾರ್ಟ್ ಮಾಡೋಣ. ನಾನು ಒಂದು ಪರಾತ್ನಾಗ 1 ಕಪ್ನಷ್ಟು ರವೆ ತೊಗೊಂಡೇನಿ. ಇದು ಬೊಂಬೆ ರವೆ ರೀ. ಈ ರವಾದಲ್ಲೇ ಉಪ್ಪಿಟ್ಟನ್ನು ಮಾಡ್ತಾರೆ. ಚಿರುಟ್ ರವೆ ಅಂತ ಹೇಳ್ತಾರಲ್ಲ, ಅದನ್ನು ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಆಮೇಲೆ ಬೊಂಬೆ ರವಾದಾಗ ದಪ್ಪನ ರವೆ ಇರ್ತೈತಲ್ಲ, ಅದನ್ನು ತೊಗೋರಿ, ಸಣ್ಣನ ರವೆ ಹಾಕಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ 3 ಸ್ಪೂನ್ನಷ್ಟು ಮೈದಾ ಹಿಟ್ಟು ಹಾಕ್ಕೊಳಕತ್ತೇನೆ ನಾನು. ನೀವು ಬೇಕಾದ್ರೆ ಚಪಾತಿ ಹಿಟ್ಟನ್ನು ಯೂಸ್ ಮಾಡ್ಬೋದು. ಆಮೇಲೆ ಒಂದು ಚಿಟಿಕೆ ಅಷ್ಟು ಹಪ್ಪಳ ಖಾರ ಇಲ್ಲಾಂದ್ರೆ ಸೋಡಾ ಹಾಕ್ಕೋಬೋದು ನೀವು. ನೆಕ್ಸ್ಟ್ ಇದು ಉಪ್ಪಿಟ್ಟಿನ ರವೆ ರೀ. ನಾರ್ಮಲ್ ಬನ್ಸಿ ರವೆ ಅಂತ ಹೇಳ್ತಾರಲ್ಲ, ಆ ರವೆ, ಕೇಸರಿ ರವೆ ಅಂತಲೂ ಕರಿತೀವಿ. ಉಪ್ಪಿಟ್ಟಿನ ರವೆನ ನಾನು 2 ಸ್ಪೂನ್ನಷ್ಟು ತೊಗೊಂಡೇನಿ. ಸೊ ಇದಕ್ಕೆ ಉಪ್ಪದು ಏನೋ ಹಾಕಕ್ಕೆ ಹೋಗ್ಬಾರ್ದು. ಜಸ್ಟ್ ಒಮ್ಮೆ ಡ್ರೈ ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ನೀರು ಹಾಕಿ ನಾದ್ಕೊಂಡ್ಬಿಡ್ಬೇಕು. ಕೆಲವೊಮ್ಮೆ ಪುರಿ ಮಾಡೋಕೆ ಹಿಟ್ಟು ನಾದುವಾಗ ಸ್ವಲ್ಪ ಆಯಿಲ್ ಹಾಕ್ಬೇಕಂತ ಹೇಳ್ತಾರಲ್ಲ, ಸೊ ಆಯಿಲು ಬೇಡ ಉಪ್ಪು ಬೇಡ ಅಂದರೂ ಚಲೋ ತಂಗಿ ಕ್ರಿಸ್ಪಿ ಇರುವಂಥ ಪುರಿ ರೆಡಿ ಆಗ್ತವೆ. ಒಂದಿಷ್ಟು ಟ್ರಿಕ್ಸ್ ಇರ್ತಾವ್ರಿ, ಅವ್ನು ಫಾಲೋ ಮಾಡ್ಬೇಕು panipuri ಮಾಡುವಾಗಷ್ಟೆ. ಈಗ ನಾನು ನೀರು ಹಾಕ್ಕೊಂಡೆ. ನೀರು ಹೆಂಗಂತಂದ್ರೆ ಬಿಸಿ ನೀರೂ ಅಲ್ಲ, ಅಗದಿ ಫ್ರಿಜ್ ಒಳಗಿಂದ ಕೋಲ್ಡ್ ವಾಟ್ರನೂ ಅಲ್ಲ, ನಾರ್ಮಲ್ ಇರುವಂಥ ನೀರು ಹಾಕ್ಕೊಂಡ ನಾದ್ಬೇಕ್ರಿ. ಆಮೇಲೆ ಈ ಪಾನಿಪುರಿಗೆ ಏನು ನಾವು ಹಿಟ್ಟು ನಾದ್ಕೋತೀವಲ್ಲ, ಆದಷ್ಟು ಮೆತ್ತಗನ ನಾದ್ಕೋಬೇಕ್ರಿ. ಯಾಕಂದ್ರೆ ಈ ರವೆ ಏನೈತಲ್ಲ ನೀರು ಜಾಸ್ತಿ ಅಬ್ಸಾರ್ಬ್ ಮಾಡ್ಕೋತೈತಿ. ಅದಕ್ಕೆ ಆದಷ್ಟು ಚಪಾತಿ ಹಿಟ್ಟಿನಕಿನ್ನೂ ಒಂದು ಸ್ವಲ್ಪ ಮೆತ್ತಗೆ ನಾದ್ಕೊಂಡ್ರೆ ನಡಿತೈತಿ. ಸೊ ನೋಡ್ರಿ, ಇದೊಂದು ಸ್ವಲ್ಪ ಗಟ್ಟಿನ ಅನ್ಸತೈತಿ. ನಾ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿದ್ಕೋತೀನಿ. ಆಮೇಲೆ ಹಿಟ್ಟು ನಾದಿ ಆಗಿಂದನೂ ಒಂದು 5 ನಿಮಿಷದವರೆಗೂ ಮಿದ್ಕೋಬೇಕ್ರಿ ಇದನ್ನು. ಅಂದ್ರೆ ಬರೀ ರವೆ ಅಷ್ಟು ಜಾಸ್ತಿ ಯೂಸ್ ಮಾಡಿರ್ತೇವಲ್ಲ, ಸ್ವಲ್ಪ ಅದನ್ನು ಹಿಟ್ಟಿನ ಫಾರ್ಮ್ ಒಳಗೆ ಬರೋ ಮಟ್ಟ ನಮ್ಗೆ ಮಿದ್ಕೋಬೇಕಾಗ್ತೈತಿ. ನೋಡ್ರಿ, ಈ ಹಿಟ್ಟು ನಾದಿ ರೆಡಿ ಆಗೈತಿ. ಇದನ್ನು ಇಷ್ಟ ಮೆತ್ತಗೆ ನಾದ್ಕೋಬೇಕ್ರಿ, ಇದಕ್ಕಿನ್ನ ಜಾಸ್ತಿ ಗಟ್ಟಿ ನಾದ್ಕೋಬೇಡ್ರಿ. ಆಮೇಲೆ ಭಾಳ ಮೆತ್ತಗನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಪೂರ್ತಿ ನಾದಿ ಆಗಿಂದ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 15 ಮಿನಿಟ್ಸ್ವರೆಗೂ ಇದನ್ನು ರೆಸ್ಟ್ ಮಾಡೋಕೆ ಬಿಡ್ಬೇಕು. ನಿಮ್ಮ ಹತ್ರ ಟೈಮ್ ಇತ್ತಂದ್ರೆ ಹಾಫ್ ಆ್ಯನ್ ಅವರಿಂದ 45 ಮಿನಿಟ್ಸ್ ಒಳಗೂ ರೆಸ್ಟ್ ಮಾಡೋಕೆ ಬಿಡ್ರಿ. ಹಿಟ್ಟು ನೆನೆದಷ್ಟು ಪುರಿ ಭಾರಿ ಚಲೋ ಬರ್ತಾವೆ. ಸೊ ನೋಡಿರಿ, ನಾನು ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 15 ನಿಮಿಷ ಇದನ್ನು ರೆಸ್ಟ್ ಮಾಡೋಕೆ ಬಿಡ್ತೀನಿ. ಸೊ ಹಿಟ್ಟಂದ್ರೆ ರೆಡಿ ಆಗೈತಿ. ನೆಕ್ಸ್ಟ್ ಪುರಿ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡೋಣ್ರಿ. ಆಮೇಲೆ ಮೇಲೆ ಮುಚ್ಚಳ ಮುಚ್ಚಿನ ಇದನ್ನು ರೆಸ್ಟ್ ಮಾಡೋಕೆ ಬಿಡ್ರಿ, ಇಲ್ಲಾಂದ್ರೆ ಬೆನ್ನು ಬಂದಂಗೆ ಆಗಿಬಿಡ್ತದೆ. ಒಂದೇ ಕಡೆ ಇದು ಹಿಟ್ಟು ಗಟ್ಟಿ ಆಗಿಬಿಡ್ತೈತಿ. ಸೊ ಇದನ್ನು ಇನ್ನೊಮ್ಮೆ ಒಂಚೂರು ಮಿದ್ಕೋತೀನಿ. ಮಿದ್ಕೊಂಡು ಇದನ್ನು 2 ಪೋರ್ಷನ್ ಒಳಗೆ ಕಟ್ ಮಾಡ್ಕೋತೀನಿ. ನಿಮ್ಮ ಸ್ವಲ್ಪ ನೀವೇನಾದ್ರು ಹಿಟ್ಟು ನಾದ್ಕೊಂಡಿದ್ರೆ ಒಂದೇ ಉಳ್ಳಿ ಮಾಡ್ಕೋಬೋದು. ನಾನು ಇವಾಗ 2 ಉಳ್ಳಿ ಮಾಡ್ಕೊಳಕತ್ತೀನಿ. ಅದು ಮಿಕ್ಕಿದ್ದೇನು ಉಳ್ಳಿ ಐತಲ್ಲ ಅದನ್ನು ಕವರ್ ಮಾಡಿನೇ ಇಡ್ರಿ, ಯಾಕಂದ್ರೆ ಗಟ್ಟಿ ಆಗೋ ಚಾನ್ಸಸ್ ಇರ್ತೈತಿ. ಸೊ ನೋಡಿರಿ, ಈ ಸೈಜಿಂದ ಒಂದು ಉಳ್ಳಿ ಮಾಡ್ಕೊಂಡೆ ನಾನೀಗ. ನೆಕ್ಸ್ಟ್ ಇದನ್ನು ಲಟ್ಟಿಸ್ಕೊಳ್ಳೋಣಂತ. ನಾನು ಯಾವ ಥರ ಪುರಿ ಮಾಡ್ತೀನಿ ಅಂತಂದ್ರೆ ದೊಡ್ಡದೊಂದು ಚಪಾತಿ ಸೈಜ್ ಲಟ್ಟಿಸ್ಕೊಂಡ ಸಣ್ಣ ಸಣ್ಣ ಪುರಿ ಶೇಪ್ ಒಳಗೆ ಕಟ್ ಮಾಡ್ಕೋತೀನಿ ರೀ. ಈ ಥರನೂ ಮಾಡ್ಬೋದು. ಆಮೇಲೆ ಇನ್ನೂ ಒಂದು ವೇ ಐತೆ ಮಾಡೋಕೆ ನಿಮ್ಗೆ ಆಮೇಲೆ ನಾನು ಹೇಳ್ತೀನಿ. ಆಮೇಲೆ ಲಟ್ಸೋವಾಗ ಏನೈತಲ್ಲ, ಬೇಕಾದ್ರೆ ನೀವು ಒಣ ಹಿಟ್ಟು ಹಚ್ಚಿನೂ ಲಟ್ಟಿಸ್ಬೋದು, ಇದು ಹಿಟ್ಟು ಚಪಾತಿ ಮನೆಗೆ ಅಂಟ್ಕೊಳ್ಳಲ್ಲ ಅಂತಂದ್ರೆ ಜಸ್ಟ್ ಹಂಗೆ ಲಟ್ಟಿಸ್ಬೋದು ರೀ. ಬಟ್ ನಾನು ಸ್ವಲ್ಪ ಹಿಟ್ಟು ಹಚ್ಚಿನ ಲಟ್ಸಾತೀನಿ, ಭಾಳ ಫಾಸ್ಟ್ ಆಗ್ತೈತೆ ಲಟ್ಸೋದು ಅಂತಂದು. ನಿಮಗೆ ಪೂರ್ತಿ ಲಟ್ಟಿಸಿ ಆಗಿನ ತೋರಿಸ್ತೀನಿ ಇದ್ರ ಥಿಕ್ನೆಸ್ ಎಷ್ಟು ಇರ್ತೈತೆ ಅಂತ. ಈ ಪುರಿ ಏನೈತಲ್ಲ ಭಾಳ ದಪ್ಪನೂ ಲಟ್ಟಿಸ್ಕೋಬಾರ್ದು, ಆಮೇಲೆ ಭಾಳ ತೆಳ್ಳಗೂ ಆಗಬಾರ್ದು ರೀ. ಭಾಳ ತೆಳ್ಳಗಾಯ್ತಂದ್ರೆ ಪುರಿ ಉಬ್ಬೋದಿಲ್ಲ, ಆಮೇಲೆ ಭಾಳ ದಪ್ಪ ಆಯ್ತಂತಂದ್ರೆ ಒಂದೇ ಕಡೆ ಗಟ್ಟಿಯಾಗಿ ಉಬ್ತೈತಿ, ಇನ್ನೊಂದು ಕಡೆ ಅಗದಿ ತೆಳ್ಳಂದೊಂದು ಪದರ ಉಬ್ತೈತಿ. ಸೊ ನಿಮಗೆ ಪೂರ್ತಿ ಲಟ್ಸಾಗಿನ ತೋರಿಸ್ತೇನೆ ಇದ್ರ ಥಿಕ್ನೆಸ್ ಎಷ್ಟು ಇರ್ತೈತೆ ಅಂತ. ನೋಡ್ರಿ, ದೊಡ್ಡದೊಂದು ಚಪಾತಿ ಸೈಜ್ ಲಟ್ಟಿಸ್ಕೊಂಡೆ ನಾನು. ಇದ್ರ ಥಿಕ್ನೆಸ್ ನೋಡ್ಬೋದು ನೀವು, ಇದಕ್ಕಿಂತ ಜಾಸ್ತಿ ತೆಳ್ಳಗೂ ಆಗಬಾರ್ದು, ಆಮೇಲೆ ಭಾಳ ದಪ್ಪನೂ ಆಗಬಾರ್ದು ರೀ. ಆಮೇಲೆ ಲಟ್ಸೋವಾಗ ಈಕ್ವಲ್ ಆಗಿ ಲಟ್ಟಿಸ್ರಿ. ಒಂದು ಕಡೆ ದಪ್ಪ ಲಟ್ಸಿದೆ, ಒಂದು ಕಡೆ ತೆಳ್ಳಗಾಯ್ತಂತಂದ್ರೆ ಪುರಿ ಅಷ್ಟೊಂದು ಕರೆಕ್ಟ್ ಬರೋದಿಲ್ಲವ. ಆಮೇಲೆ ಇವನ್ ಪುರಿ ಶೇಪ್ ಒಳಗೆ ಕಟ್ ಮಾಡ್ಬೇಕಂತಂದ್ರೆ ಈ ಥರ ಒಂದು ಸ್ಟೀಲಿನ ಕಟೋರಿ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಯಾವುದಾದ್ರೂ ಡಬ್ಬಿ ಮುಚ್ಚಳ ಇರ್ತೈತಲ್ಲ ಅದನ್ನಾದರೂ ಯೂಸ್ ಮಾಡ್ಬೋದು, ಇಲ್ಲ ನಿಮ್ಮ ಹತ್ರ ರೌಂಡ್ ಶೇಪಿಂದ ಕುಕ್ಕಿ ಕಟ್ರ್ ಇತ್ತಂದ್ರೆ ಅದನ್ನು ಯೂಸ್ ಮಾಡ್ಬೋದು ರೀ. ಇವೇನೈತಲ್ಲ ಸೈಜ್ ಕರೆಕ್ಟ್ ಅದಾವೆ ರೀ. ಇತ್ತಾಗ ಭಾಳ ದೊಡ್ಡದೂ ಇಲ್ಲ, ಆಮೇಲೆ ಭಾಳ ಸಣ್ಣ ಸೈಜಿನ ಪುರಿನೂ ರೆಡಿ ಆಗೋದಿಲ್ಲ, ಒಂದು ಮೀಡಿಯಮ್ ಸೈಜಿನ ಪುರಿ ರೆಡಿ ಆಗ್ತವೆ. ಸೊ ಎಕ್ಸ್ಟ್ರಾ ಏನು ಹಿಟ್ಟಿರ್ತೈತಲ್ಲ ಅದನ್ನೆಲ್ಲ ತೆಗೆದು ಬಿಡ್ಬೇಕು. ಈ ಎಕ್ಸ್ಟ್ರಾ ಹಿಟ್ಟನ್ನ ಇನ್ನೊಂದು ಸ್ವಲ್ಪ ಮಿದ್ದಿ ಮತ್ತೆ ಪುರಿ ಮಾಡ್ಬೇಕು ರೀ. ಆಮೇಲೆ ಒಂದೇ ಟೈಮ್ ಒಳಗೆ ನೋಡಿರಿ ನಮ್ಗೆ 10ರಿಂದ 15 ಪುರಿ ರೆಡಿ ಆಗ್ತವೆ. ಈ ಪ್ರೊಸೆಸ್ ಮಾತ್ರ ನನಗೆ ಈಸಿ ಅನ್ನಿಸ್ತೈತಿ. ಆಮೇಲೆ ಪುರಿದ ಥಿಕ್ನೆಸ್ ನೋಡ್ಬೋದು ನೀವು, ಒಂದೇ ಥರ ರೆಡಿ ಆಗ್ಯಾವ. ಈಗ ಏನು ಮಾಡ್ಬೇಕಂದ್ರೆ ಎಲ್ಲ ಪುರಿನೂ ಒಮ್ಮೆ ರೆಡಿ ಮಾಡ್ಕೋಬೇಕ್ರಿ. ನಾನೇನು ಮಾಡ್ತೇನೆ ಅಂದ್ರೆ ಒಂದು ಹಸಿ ಅರ್ಬಿ ರೀ, ಇದು ಪೂರ್ತಿ ಹಿಂಡಿದ ಕೂಡಲೇ ನೀರು ಬರುವಂಥದ್ದಲ್ಲ, ಸ್ವಲ್ಪ ಹಸಿ ಇದ್ದಿದ್ದ ಅರ್ಬಿ ಒಳಗೆ ಈ ಅಷ್ಟು ಪುರಿ ಲಟ್ಟಿಸ್ಕೊಂಡಿದ್ದನ್ನು ನಾನು ಹಾಕ್ಕೋತೀನಿ. ಇದ್ರ ಮೇಲೆ ಇನ್ನೊಂದು ಹಸಿ ಅರ್ಬಿ ಮುಚ್ಚಬೇಕ್ರಿ. ಒಣ ಅರ್ಬಿ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ನೀವು ಗ್ಯಾಸಿನ ಕಟ್ಟಿ ಇರ್ತೈತಲ್ಲ, ಆ ಗ್ಯಾಸಿನ ಕಟ್ಟಿ ಮೇಲೆ ಈ ಥರ ಅರ್ಬಿ ಹಾಕ್ಕೊಂಡು ಮೇಲೆ ಮತ್ತೊಂದು ಹಸಿ ಅರ್ಬಿನ ಹಾಕ್ಕೋಬೇಕು. ಉಳ್ದಿದ್ದ ಎಲ್ಲ ಪುರಿ ಲಟ್ಟಿಸ್ಕೊಳ್ಳೋವರೆಗೂ ಆ ಹಳೆ ಪುರಿ ಏನದಾವಲ್ಲ ಅರ್ಬಿ ಒಳಗನೆ ಇರ್ಬೇಕ್ರಿ ಅವ. ಆಮೇಲೆ ಈ ಥರನೂ ಮಾಡ್ಬೋದು ನೋಡ್ರಿ, ಸಣ್ಣದೊಂದು ಉಳ್ಳಿ ತೊಗೊಂಡು ಪುರಿ ಸೈಜ್ ಒಳಗೆ ಲಟ್ಟಿಸ್ಕೋಬೋದು. ನಿಮ್ಗೆ ದೊಡ್ಡ ಚಪಾತಿ ಸೈಜ್ ಒಳಗೆ ಲಟ್ಟಿಸಿ ಅದನ್ನು ಕಟ್ ಮಾಡಿ ಆ ಥರ ಬೇಡ ಅಂದ್ರೆ ನೀವು ಸಿಂಗಲ್ ಸಿಂಗಲ್ ಪುರಿನ ಲಟ್ಟಿಸ್ಕೋಬೋದು. ಸೊ ಇದೇ ರೀತಿ ನಾನು ಅಷ್ಟು ಪುರಿ ಲಟ್ಟಿಸಿ ರೆಡಿ ಮಾಡ್ಕೋತೀನಿ. ಇವೆಲ್ಲ ಪುರಿ ರೆಡಿ ಆಗುವವರೆಗೂ ಪ್ರೀವಿಯಸ್ ಏನು ನಾವು ಪುರಿ ಮಾಡಿದ್ವಲ್ಲ ಅವ ಹಸಿ ಅರ್ಬಿ ಒಳಗೆ ಇರ್ಬೇಕು ರೀ. ಇಲ್ಲ ಅಂದರೆ ಪುರಿ ಎಲ್ಲ ಒಣಗಿ ಬಿಡ್ತಾವ್ರಿ ಅವ. ಅದಕ್ಕೆ ಒಂದೇ ಸರಿ ಪುರಿ ಲಟ್ಸಿ ಆಮೇಲೆ ಫ್ರೈ ಮಾಡೋಕೆ ಈಸಿ ಆಗ್ತೈತಿ. ಸೊ ಇವಷ್ಟು ಪುರಿನೂ ನಾನು ಅದ ಅರ್ಬಿ ಒಳಗೆ ಹಾಕ್ಕೋತೀನಿ. ಸೊ ಪುರಿ ಅಂತ್ರಿ ರೆಡಿ ಆಗ್ಯಾವ. ಆಯಿಲನ್ನು ಆಲ್ರೆಡಿ ಬಿಸಿ ಇಟ್ಟಿದ್ದೆ. ಆಮೇಲೆ ಇವೇನೈತಲ್ಲ ಫಸ್ಟ್ ಬ್ಯಾಚ್ ನಾವೇನು ಪುರಿ ಲಟ್ಟಿಸ್ಕೊಂಡಿದ್ವಲ್ಲ ಅವನ್ನ ಫಸ್ಟ್ ಫ್ರೈ ಮಾಡಿ ತೆಗಿಬೇಕ್ರಿ. ಆಮೇಲೆ ಈ ಪುರಿ ಹಾಕುವಾಗ ಆಯಿಲ್ ಒಂದು ಸ್ವಲ್ಪ ಜಾಸ್ತಿನೇ ಬಿಸಿ ಇರ್ಬೇಕು ನೋಡಿರಿ. ಈ ರೀತಿ ಹಾಕಿದ ಕೂಡಲೇ ಪುರಿ ಮ್ಯಾಲೆ ಬಂದ ತಾನೇ ಉಬ್ಬಿಡ್ತೈತ್ರಿ, ಅದು ನಾವು ಜಾಸ್ತಿ ಎಫರ್ಟ್ ಹಾಕೋದ ಬೇಡ. ಆಮೇಲೆ ಎರಡು ಸೈಡನ್ನು ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡಬೇಕು. ಈ ಪುರಿ ಮಾಡೋಕೆ ಏನೈತಲ್ಲ ಇಬ್ಬರಿದ್ರೆ ಇನ್ನೂ ಹೆಲ್ಪ್ ಆಗ್ತೈತಿ. ಒಬ್ರು ಆ ಅರ್ಬಿ ಒಳಗಿನ ತೆಗೆದ ಪುರಿ ಆಯಿಲ್ ಒಳಗೆ ಹಾಕೋದು, ಇನ್ನೊಬ್ರು ಫ್ರೈ ಮಾಡೋಕ್ಕಾಗ್ದು ಕೆಲಸ ಈಸಿ ಆಗ್ತೈತಿ. ಒಮ್ಮೆ ಎಲ್ಲ ಪುರಿನೂ ಲಟ್ಟಿಸ್ಕೊಂಡು ಇಟ್ಕೊಂಡು ಈ ರೀತಿ ಫ್ರೈ ಮಾಡಿದ್ರೆ ಒಂದೇ ಬ್ಯಾಚ್ ಒಳಗೆ ನಿಮ್ಗೆ ಏನಿಲ್ಲ ಅಂದ್ರೂ 100-150 ಪುರಿ ರೆಡಿ ಆಗ್ತಾವೆ ನೋಡಿರಿ. ಸೊ ನಾನು ಇದೇ ರೀತಿ ಅಷ್ಟು ಪುರಿನೂ ಫ್ರೈ ಮಾಡಿ ತೆಗಿತೀನಿ. ಆದಷ್ಟು ಇವನ್ನ ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡಿರಿ. ಇವೇನು ಆಯಿಲ್ ಒಳಗೆ ಹಾಕಿದ ಕೂಡಲೇ ಉಬ್ಬುತ್ತಾವಲ್ಲ, ಉಬ್ಬಿದ ಕೂಡಲೇ ಗ್ಯಾಸನ್ನು ನೀವು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಬಿಡ್ರಿ. ಆಮೇಲೆ ನಾವೇನೋ ಮೀಡಿಯಮ್ ಸೈಜಿನ ಪುರಿನ ಈಸಿಯಾಗಿ ತಿಂತೇವಿ, ಆದ್ರೆ ಮನೆಯೊಳಗೆ ಸಣ್ಣ ಮಕ್ಳು ಇರ್ತಾವಲ್ರಿ, ಪಾನಿಪುರಿನ ಹೆಚ್ಚಾಗಿ ಇಷ್ಟಪಡೋದಂದ್ರೆ ಸಣ್ಣ ಹುಡುಗರು. ಆದ್ರೆ ಅವಕ್ಕೆ ಈ ಥರ ದೊಡ್ಡ ಸೈಜಿನ ಪುರಿ ತಿನ್ನಕ್ಕೆ ಅಷ್ಟು ಕಂಫರ್ಟ್ ಆಗೋದಿಲ್ಲಲ್ಲ. ನಿಮ್ಗೊಂದು ಐಡಿಯಾ ಹೇಳ್ತೀನಿ ನಾನು ಇವಾಗ. ನಾರ್ಮಲಾಗಿ ನಾವೇನು ದೊಡ್ಡ ಸೈಜಿನ ಪುರಿ ಕಟ್ ಮಾಡ್ತೇವಲ್ಲ, ಅದ್ರ ಬದಲಿ ಸಣ್ಣ ಸೈಜಿಂದ ಪುರಿನ ಕಟ್ ಮಾಡಿ ಸೇಮ್ ಅವನ್ನೂ ಅರ್ಬಿ ಒಳಗೆ ಹಾಕಿ ಫ್ರೈ ಮಾಡ್ಬೇಕ್ರಿ. ಇದೇ ಥರ ಫ್ರೈ ಮಾಡ್ಬೇಕು. ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡಿದರೆ ನೋಡಿರಿ ಈ ಟೀಟ ಪುರಿ ರೆಡಿ ಆಗ್ತವೆ. ನೀವು ಈ ಥರ ಪುರಿ ಸಣ್ಣ ಹುಡುಗರಿಗೆ ಮಾಡಿಕೊಟ್ರೆ ಭಾಳ ಇಷ್ಟಪಡ್ತವೆ. ಆಮೇಲೆ ನಾವೇನು ನಾರ್ಮಲಾಗಿ ಪಾನಿಪುರಿಗೆ ಪಾನಿ ಮಾಡ್ತಿರ್ತೇವಲ್ಲ, ಸ್ವಲ್ಪ ಸ್ಪೈಸಿ ಇರ್ತೈತಿ. ಸಣ್ಣ ಮಕ್ಕಳಿಗಾಗಿ ಸ್ವಲ್ಪ ಮೀಡಿಯಮ್ ಸ್ಪೈಸಿ ಮಾಡಿದ್ರೆ ಹೆಚ್ಚಿಗೆ ಖುಷಿ ಪಟ್ಟು ತಿನ್ನೋದು ಸಣ್ಣ ಹುಡುಗರನ್ನ ನೋಡಿರಿ. ಯಾಕಂದ್ರೆ ಹೊರಗಿಂದ panipuri ಅಷ್ಟೊಂದು ಹೈಜೀನ್ ಇರಲ್ಲ. ಆಮೇಲೆ ಸಣ್ಣ ಮಕ್ಕಳಿಗಂತೂ ಈಸಿಯಾಗಿ ಡೈಜೆಸ್ಟೂ ಆಗೋದಿಲ್ಲ ರೀ. ಅದಕ್ಕೆ ನೀವು ಮನೆಯೊಳಗನ ಈ ಥರ ಸಣ್ಣ ಸೈಜಿನ ಪುರಿ ಮಾಡಿರಿ. ನಿಮ್ಮ ಮಕ್ಕಳ ಟೇಸ್ಟಿಗೆ ತಕ್ಕಂಗೆ ಪಾನಿ ಮಾಡಿ ಕೊಟ್ರೆ ಅವ್ರು ಹೊರಗೆ panipuri ತಿನ್ನಕ್ಕೆ ಹೋಗೋಣ ಅಂತ ಫೋರ್ಸ್ನು ಮಾಡೋದಿಲ್ಲ ರೀ. ಮನೆಯೊಳಗನ ಎಷ್ಟು ಬೇಕಷ್ಟು panipuri ತಿನ್ಬೋದು. ಸೊ ಇವತ್ತು ನಾನು ಹೇಳಿದ್ದ ಕ್ರಿಸ್ಪಿ ಇರುವಂಥ ಪುರಿ ರೆಸಿಪಿ ನಿಮ್ಮ ಮನೆಯೊಳಗೂ ಟ್ರೈ ಮಾಡಿರಿ. ನನ್ಗೆ ಕಮೆಂಟ್ ಮಾಡಿರಿ ಮತ್ತು ಹೆಂಗಾಗೈತಿ ಅಂತಂದು. ನನ್ನ ಚಾನಲ್ನ ನೀವು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿರಿ. ಈ ರೆಸಿಪಿನ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ನೀವು ಶೇರ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.